ಇದಂತೇನಾದರೂ ಅವ್ರಿಗೆ ತಪ್ಪಾಯಿತು ಅಂತ ಕೇಳಿಲ್ಲ ಅಂತಂದ್ರೆ ಬೆದರಿಕೆ ಒಂದು ಪತ್ರ ರವಿ ಅವರು ಅಂದ್ರೆ ಯಾವ ರೀತಿ ಸರ್ಕಾರ ಇದು ಬಟ್ ಯಾವ ರೀತಿ ಇದು ಎಲ್ಲಿ ಮಟ್ಟ ಯಾವ ಮಟ್ಟಕ್ಕೆ ಕೊಟ್ಟಿದೆ ಅಂತ ಇವತ್ತು ಕರ್ನಾಟಕದಲ್ಲಿ ಆಡಳಿತ ಅನ್ನುವಂಥ ಕಾನೂನು ವ್ಯವಸ್ಥೆ ಓದಲ್ಲ ಇದು ಶಾಸಕರ ಪರಿಸ್ಥಿತಿನೇ ಹಿಂಗಾಗಿತ್ತು ಸುವರ್ಣ ಸೌಧದಾಗ ಗುಂಡಾಗಳು ಹೋಗ್ತವೆ ಅವ್ರ ಹೆಸರು ಏನೇನು ನೋಡಿರಲಿಲ್ಲ ಅಂತಿಂಥ ಹೆಸರು ಅದು ಅವ್ರ ಗುಂಡಾಗಳು ಬಂದು ಇವತ್ತು ಸೋಣದ್ದು ಒಳಗ ಇಷ್ಟು ಭದ್ರತೆ ಇದ್ದಾಗನೇ ಅಲ್ಲಿ ಒಳಗೆ ಬರ್ತಾರ ಸಿಟಿ ರವಿ ಮಗ ಅಟ್ಯಾಕ್ ಮಾಡಬೇಕಾದಂದ್ರೆ ಕಾನೂನು ವ್ಯವಸ್ಥೆ ಎಲ್ಲಿದೆ ಯಾವ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರಿ ಅವ್ರ ಒಳಗೆ ಹೆಂಗೆ ಬಿಟ್ ಯಾರು ಪೊಲೀಸ್ ಯಾರು ಇದ್ರಲ್ಲ ಅಲ್ಲಿ ಕಾನೂನು ವ್ಯವಸ್ಥೆದವರು ಎ ಡಿ ಜಿ ಪಿ ಏನು ಮಾಡೋಕ್ಕಿ ಎ ಡಿ ಜಿ ಪಿ ಮುಕ್ತ ಜನರ ಮೇಲೆ ಅಟಿಚಾರ್ಜ್ ಮಾಡಲಿಕ್ಕೆ ಆಗಿದೆ ನಿತ್ಯೇಂದ್ರ ಇಷ್ಟೆಲ್ಲ ಘಟನೆ ಆದ ಪೊಲೀಸ್ ಕಮಿಷನರ್ ಏನು ಮಾಡೋಕ್ಕ ಅಂದರೆ ಪೂರ್ತಿ ಇವರು ಹತಾಶ ಆಗಿದ್ದಾರೆ ಇವರು ಮಾಡುವಂಥ ಹಗರಣಗಳು ಇವರೆಲ್ಲ ಮುಚ್ಚಿ ಹಾಕಲಿಕ್ಕೆ ಅಲ್ಲೇ ದೊಡ್ಡ ಕಲ್ಬುರ್ಗಿಗೆ ವಿಜೇಂದ್ರ ಇಲ್ಲ ಏನು ಹೋರಾಟ ಮಾಡಿದ್ರಲ್ಲ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಹೋರಾಟ ಮಾಡ್ತಾರಲ್ಲ ಅವ್ರಿಗೇನು ಭಯ ಹಾಕಿರ್ಬೇಕ ನಿಮ್ಮ ತಂದೆಯದೆಲ್ಲ ತೆಗೀತನತ್ತೇನೋ ಹೇಳೋದತ್ತ ಪ್ರಿಯಾಂಕಾ ಖರ್ಗೆ ಅದಕ್ಕೆ ವಿಜಯೇಂದ್ರ ವಿಜೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಜನ ಭಾರಿ ಪ್ರತಿಭಟನೆ ತೀ ಊರು ತುಂಬ ವಿಜೇಂದ್ರ ಇತಿಹಾಸಗಳು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ವಿಜೇಂದ್ರ ಬರಲಿಲ್ಲ ವಿಷಯ ಯಾಕೆ ಉಳಿದ್ರು ಯಾಕೆ ಉಳಿದ ಪ್ರಿಯಾಂಕಾ ಕರೆಗೆ ಅವ್ರು ದಮಕಿತ ನಂದು ಏನಾರು ಬಂದರೆ ನಿಮ್ಮ ತಂದೆ ಇದೆಲ್ಲನೂ ಅದು ಭಯ ಈ ರೀತಿ ಭಯ ಭಯದಿದೆ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಹಂಗಾರೆ ಬಿಜೆಪಿ ವಿರೋಧ ಪಕ್ಷ ಹೋರಾಟ ಮಾಡೋದು ಹೇಗೆ ಅಂತ ಅಲ್ಲ ನೋಡಿ ಆತಂಕ ಇದ್ದಲ್ಲೇ ಬೇಗೊಂಡಿರ್ಬೋದಲ್ಲ ಇವರು ವಿಜೇಂದ್ರ ಅವರು ಅವ್ರ ತಂದೆ ಆತಂಕ ಅದು ಏನೈತೋ ಗೊತ್ತಿಲ್ಲ ಭಯ ಅಂತರೂ ಸ್ವಲ್ಪ ಅಪ್ಪಿಸಿ ಅದಕ್ಕೆ ವಿಜೇಂದ್ರನೇ ಹೇಳ್ಬೇಕು ಯಾಕೆ ಕಲಬುರ್ಗಿಗೆ ನಾ ಹೋಗಲಿಲ್ಲ ನನ್ನ ಸುರಕ್ಷತೆಯ ಭಯ ಇತ್ತು ಅಂತ ಹೇಳಿ ಹೇಳಬೇಕು ಪ್ರಿಯಾಂಕ ಪ್ರಿಯಾಂಕಾ ಕರೆಗೆ ಇಲ್ರಿ ಈಗ ರವಿ ಅವರಿಗೆ ಪತ್ರ ಬರೆಯೋ ಮುಖಾಂತರ ಭಯ ಮೂಡಿಸ್ತಾ ಇದ್ದಾರೆ ಅಂತ ಹೇಳ್ತೀವಿ ಹಂಡ್ರೆಡ್ ಪರ್ಸೆಂಟ್ ನೋಡಿ ಭಯ ಅಷ್ಟೇ ಅಲ್ಲ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಸತೀಶ್ ಜಾರಕಿಹೊಳಿ ಯಾರನ್ನ ಆಪ್ರೇಟ್ ಮಾಡಿದ್ರು ಸಿಟಿ ರವಿನ ಅರೆಸ್ಟ್ ಮಾಡೋದಾಗಲಿ ಅವ್ರನ್ನ ಸ್ಟೋನ್ ಮಿಷಿನ್ ಸಮೀಪ ಒಯ್ದು ಕಬ್ಬಿನ ಗದ್ದೆಯಲ್ಲಿ ಒಯ್ದು ದೊಡ್ಡ ದೊಡ್ಡ ತಗ್ಗಿದೆ ಅಲ್ಲಿ ಜೀಪ್ ಹೋಗಿ ನಿಂದಿಸೋದು ನಿರಂತರವಾಗಿ ಅಲ್ಲಿ ಆ ಸಿಟಿ ರವಿ ಜೊತೆಗಿರೋಂಥ ಪೊಲೀಸರಿಗೆ ಡಿ ಕಂಟಿನ್ಯೂ ಮೊಬೈಲ್ಗಳ ಮಾತಾಡ್ತಿದ್ವಿ ಅಂದರೆ ಇದು ಎಲ್ಲೋ ಸಿಟಿ ರವಿನ ಮುಗಿಸ್ಬೇಕನ್ನೋಂಥ ದೊಡ್ಡ ಸಡ್ಯಾ ಅಂತ ನಾನು ಮೊದಲೇ ಹೇಳಿದ್ರು ರಾಜ್ಯದಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮೂರು ಮೂರ್ನಾಲ್ಕು ಜನರ ಮೇಲೆ ಟಾರ್ಗೆಟ್ ಇದೆ ನನ್ನ ಮೇಲೆ ಸಿಟಿ ರವಿ ಬೆಲೆ ಆ ಪ್ರತಾಪ್ ಸಿಂಹ ಪ್ರಮೋದ್ ಬುತಾಲಿಕ್ ಪ್ರತಾಪ್ ಸಿಂಹನ ಮೇಲೆ ಅವ್ರದ್ದು ಇದೆ ಅವ್ರೂ ಚಟ್ನೆ ಮಾಡ್ತಾ ಇದ್ದು ಸುದ್ದಿ ಕೇಳ್ತೀವಿ ಏನು ಚಟ್ನೆ ಹೆಂಗೆ ಮಾಡ್ತಾರೆ ಎಲ್ಲ ಇವ್ರು ಮಾರ್ಕ್ ಕೇಳೋಟಾರ್ ಅಂದರೆ ಈ ರೀತಿ ಭದ್ರತೆ ಇಲ್ಲ ಜನಪ್ರತಿನಿಧಿಗೆ ಭದ್ರತೆ ಇಲ್ಲ ಅಂದರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಗೃಹ ಮಂತ್ರಿಗಳೇ ಇಲ್ಲ ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಇರುವೆ ಅರೆಸ್ಟ್ ಮಾಡಿದ್ದು ಇದು ಮಾಡಿದ್ದು ಎಲ್ಲಿ ಬಂತಾದ್ರೆ ಗೃಹ ಮಂತ್ರಿಗಳು ಅವತ್ತು ಹೇಳಿದ್ರೆ ನನಗೆ ವಿಧಾನಸಭೆ ಹೇಳಿದ್ರೆ ಎಲ್ಲ ಸುವರ್ಣ ಸೌಧ ಬಕ್ ಅದಕ್ಕೆ ನಾವು ಲ್ಯಾಟಿ ಚಾರ್ಜ್ ಮಾಡಿದೀವಿ ಅವ್ರಿಗೇನು ಮುತ್ತು ಕೊಡಬೇಕಾಗ್ತದೆ ಮುತ್ತು ನಮಗೆ ಕೊಡಬೇಡ್ರಿ ನೀವು ಸಾಬರಿಗೆ ಮುತ್ತು ಕೊಡ್ಕೋತಿದ್ದೀರಿ ಕೆ ಜಿ ಹಳ್ಳಿ ಮುತ್ತು ಕೊಟ್ಟಿರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದ್ರೆ ಮುತ್ತು ಕೊಡ್ತೀವಿ ಇದನ್ನು ಮುತ್ತು ಕೊಡ್ಕೋ ಮುತ್ತು ಮುತ್ತು ಕೊಡುವ ಗ್ರಾಮ ಮಂತ್ರಿಗಳಾಗಿ ಅದರೊಳಗೆ ನೀವು ಹೇಳೋ ಮಾಧ್ಯಮದಾಗ ಬರ್ದಿರಿ ನೀನು ಇವತ್ತು ನೋಡೋದ ಮುಂಜಾನೆ ಯತ್ನವಾಗಿ ಬಾರಿ ಹಿನ್ನಡೆ ನಾನು ನಡೀಬೋದೆ ಭವಿಷ್ಯನು ಮಾಧ್ಯಮಗಳು ಎಷ್ಟು ಪ್ರಾಮಾಣಿಕ ಭಾರಿ ಹಿಂದಿಡ ವಿಷಯ ಅಂದ್ರೆ ಭಾರಿ ಮುನ್ನಡೆ ಆ ಕಡೆ ಯಡಿಯೂರಪ್ಪ ಭಾರಿ ವಾ ಮಾಧ್ಯಮಗಳೇ ಯಾರು ಅಕಡೆ ಕೇಳಿದ್ರೆ ಏನು ಆಗೋದು ಕನ್ನಡ ಏನಿಗೆ ಆಗೋದು ನೀವು ಮಾಧ್ಯಮದ ಹೊಡಿರಿ ಯಾರು ದಿವಸ ಹೊಡಿ ನಿಮಗೂ ಅನುಕೂಲ ಆಗ್ತೈತಿ ಹೊಡೀರಿ ಮಗ ಬೇಡ ಸರ್ಕಾರ ಅದು ತಪ್ಪು ಎಷ್ಟೋ ಪೊಲೀಸ್ ಅಧಿಕಾರಿಗಳು ಪೊಲೀಸರು ಕಾಣ ಕೊಟ್ಟಾರ ಎಷ್ಟೋ ಮುಗ್ಧ ರೈತರನ್ನ ಅವ್ರು ಕೊಲೆ ಮಾಡ್ಯಾರ ಎಷ್ಟೋ ಸಾಮಾನ್ಯ ಜನರ ಮೇಲೆ ಅವರು ನೋಡ್ರಿ ನಿಮ್ಮದು ನಕ್ಸಲ್ ಚಟುವಟಿಕೆ ಅನ್ನುವಂಥದ್ದು ದೇಶದ್ರೋಹಿ ಕೆಲಸ ಅವ್ರಿಗೆ ಪ್ಯಾಕೇಜ್ ಕೊಡುವಂಥದ್ದಲ್ಲ ಅದು ಅದನ್ನು ನಿರ್ಮಾಣ ತೀರ್ಮಾನ ಮಾಡ್ತೈತೆ ಅವ್ರಿಗೆ ಏನೇನು ಮಾಡ್ಯಾರು ಈಗ ಅವ್ರಿಗೆ ಎಲ್ಲೆಲ್ಲಿ ಅಡಿಗೆ ಇಟ್ಟವಂಥ ಶಸ್ತ್ರಾಸ್ತ್ರಗಳು ಯಾಕೆ ನೀವು ಸಮರ್ಪಣೆ ಮಾಡಲಿಲ್ಲ ನಿಮ್ಮೆ ಆದಮೇಲೆ ಹಾಂ ಸರಣಾಗೈತಿ ಆಗೋ ಟೈಮ್ನಾಗ ಮುಂದಿಡಬೇಕು ಎಲ್ಲ ಪ್ರದರ್ಶನ ಮಾಡಬೇಕು ಯಾವುದೇ ಸರಣಾಗಿ ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧ ಸೋತಾಗ ಎಲ್ಲ ವಿತ್ ವೆಪನ್ಸ್ ಸರಣಾಗತಿಯಾಗಿದೆ ಇವರು ನಕ್ಸಲಿಯರು ಇವರು ಎಲ್ಲೋ ಎಲ್ಲೋ ಯಾವ ಅಡವಿಯಲ್ಲಿ ಯಾವ ಕಾರಣ ಅರಣ್ಯದಲ್ಲಿ ಅದು ಮುಚ್ಚಿಟ್ಟಾರೋ ಅದನ್ನ ಮೊದಲೇ ಸರೆಂಡರ್ ಮಾಡಿ ಸರೆಂಡರ್ ಯಾರು ಯಾರು ಸರೆಂಡರ್ ಅನ್ನುವಂಥದ್ದು ಶಬ್ದ ಏನಿದೆಯಲ್ಲ ಅಲ್ಲ ವಿತ್ ವೆಪನ್ಸ್ ಇದೆ ಆದ್ರೆ ಇಲ್ಲಿ ಏನಾಗಿದೆ ಅಂದರೆ ಸಿದ್ದರಾಮಯ್ಯನವ್ರೆ ಅವ್ರಿಗೆ ಸರೆಂಡರ್ ಆಗಿದೆ ನಾಳೆ ತಂದು ಕೊಡಿರಿ ವೆಪನ್ಸ್ ಇವಾಗ ಏನಾಗ್ತದೆ ಅಂದ್ರೆ ಇದೊಂದು ಒಂದು ಆಗ್ತದೆ ನಾಲ್ಕೈದು ಮಂದಿನ ಕೊಲೆ ಮಾಡೋದು ಮಾಡಿ ಅಂತ ಹೇಳಿ ಗುರುತು ಮಾಡ್ಕೊಂಡು ಅವ್ರು ಹೇಳಿ ಕುಡ್ಗೋಲ ಇದು ಚಿತ್ರ ಹಾಕೋ ಒಂದು ನಕ್ಸಲಾದ ಫೋಟೋ ಬರಲಾಗ್ತದೆ ಒಂದು ತಿಂಗಳು ಎರಡು ತಿಂಗಳದಾಗ ಅವ್ರೇನು ಮಾಡ್ತಾರೆ ಸಣ್ಣ ಗತಿ ಆಗ್ತಾರೆ ಅವ್ರು ಒಂದು ಪ್ಯಾಕೇಜ್ ಕೊಡ್ತೀರಿ ಅಂದರೆ ಈ ಪೊಲೀಸರು ಕುಟುಂಬಗಳಿಗೆ ಏನು ಹೇಳ್ತೀರಿ ನೀವು ಜನರ ಪ್ರಾಣ ರಕ್ಷಣೆ ಮಾಡೋ ಪೊಲೀಸರು ಹೊಡೆದಾರೆ ಸಣ್ಣ ಜನಸಾಮಾನ್ಯರನ್ನ ಹೊಡೆದ ನಾಗರಿಕರ ಕೊಲೆ ಆಗಿದೆ ಇದಕ್ಕೇನು ನೀವು ಪರಿಹಾರ ಅವ್ರಿಗೆ ಪ್ಯಾಕೇಜ್ ಕೊಟ್ಟರೆ ಈ ಕುಟುಂಬಗಳದ್ದು ಏನು ಆ ಪೊಲೀಸರಿಗೆ ಏನು ನೀವು ನ್ಯಾಯ ಕೊಡ್ ನ್ಯಾಯ ಕೊಡ್ತೀವಿ ಇದು ನಮ್ಮ ಪ್ರಶ್ನೆ ಮುಖ್ಯವಾಹಿನಿಗೆ ಬರಬೇಕಂದ್ರೆ ಕಾನೂನು ಪ್ರಕಾರ ಬರಬೇಕು ಬರಬೇಕು ಕಾನೂನಿನಲ್ಲಿ ಬರಬೇಕು ಸರೆಂಡರ್ ಆಗಬೇಕು ಇಟ್ಟು ಜಪಾನ್ಸ್ ಇರಬೇಕು ಅದು ನ್ಯಾಯಾಲಯ ತೀರ್ ಮಾಡ್ತಿದ್ವಿ ಇವರೆಲ್ಲ ಸರೆಂಡರ್ ಆಗ್ಯಾರೆ ಇವ್ರನ್ನ ನಾವು ಮುಖ್ಯವಾಹಿನಿಗೆ ತರಬೇಕಾಗಿತ್ತು ಅವ್ರು ತರೋದ್ರ ಬಗ್ಗೆ ನಮ್ಗೆ ಇರೋದಿಲ್ಲ ನಕ್ಸಲರೊಳಗೆ ತಪ್ಪಿ ಯಾಕಂದ್ರೆ ಯುವಕರಲ್ಲಿ ಇಂಥಾಗೆಲ್ಲ ತಪ್ಪು ಇದನ್ನ ಕೊಟ್ಟು ಈ ದೇಶನಾಗ ಏನಾಗಿತ್ತು ಅಂದರೆ ದೇಶದ ವಿರುದ್ಧ ಬಾಯಿಗೆ ಮನಂಗೆ ಮಾತಾಡ್ಬೋದು ಹಿಂದುತ್ವದ ವಿರುದ್ಧ ಮಾತಾಡೋದು ಈ ರೀತಿ ಒಂದು ಪ್ಯಾಷನ್ ಆಗಿದೆ ಆ ಪ್ಯಾಷನ್ನಿಂದ ಇವತ್ತು ಮುಕ್ತ ಯುವಕರು ಹೋಗಿರ್ತಾರೆ ಅವರು ವಾಪಸ್ ಮುಖ್ಯವಾಹಿನಿಗೆ ತರಬೇಕಾದ್ರೆ ಅವ್ರು ತಿಳುವಳಿಕೆ ಬಂದಮ್ಯಾಗ ಅವ್ರು ಬಂದು ಸರೆಂಡರ್ ಆಗುವಾಗ ಎಲ್ಲ ಶಸ್ತ್ರಾಸ್ತಾಗಿ ಅವರು ಒಂದು ಜೀವನ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕು ಹೊರತು ಏನೇನೋ ಮಾಡ್ಕೊಂಡು ಪ್ಯಾಕೇಜ್ ಕೊಡ್ತೀನಿ ಅಂದರೆ ನೀವು ಎಲ್ಲರೂ ಅದೇ ಮಾಡ್ತಾರೆ ನಾಲ್ಕು ಹೊಡಿತಾರೆ ಒಂದು ಆರು ತಿಂಗಳ ಗಪ್ ಹಾಕ್ತಾರೆ ಮುಂದೆ ಬಂದು ಇರ್ತಾರೆ ಮುಂದಿದ್ದು ನೀವು ರೊಕ್ಕ ಕೊಡ್ತೀರಿ ನಿನ್ನೆ ನಿನ್ನೆ ಸಭೆಯಲ್ಲಿ ನಿಮ್ಮ ಟೀಮ್ ಕೆಲವು ಜನರು ನೋಡಿರಿ ನಾ ಹೇಳಿದೆ ಹದಿನೇಳು ಜನ ಫೋನ್ ಮಾಡಿದ್ರು ನಿನ್ನೆ ನಾನು ನಾವೆಲ್ಲ ಸುಮ್ಮನೆ ಹೋಗೀವಿ ನಾವು ಯಾರೂ ರಾಜ್ಯ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಇರೋದರಿಂದ ಹೋಗೀವಿ ಪಕ್ಷದ ವಿರುದ್ಧ ಹೋಗಿಲ್ಲ ನಾವು ಹೋಗಕ್ಕೆ ಹೇಳಿವಿ ನಾವು ಯಾರಿಗೂ ನಾವು ಪಕ್ಷ ಸಂಘಟನೆ ಮಾಡ್ಬೇಕು ಅವ್ರ ಸಭೆ ಕರೆದ್ರ ಬಗ್ಗೆ ಇಲ್ಲ ಪಾಪ ಶಾಸಕರು ಮಾಜಿ ಶಾಸಕರು ಅವ್ರನ್ನ ಸೋಲಿಸಿದವರು ಯಾರು ಅವ್ರ ಮಾಜಿ ಆಗಲಿಕ್ಕೆ ಕಾಣ್ರೆ ಯಾರು ಅವ್ರು ಆತ್ಮಾನ್ಲೋಕ ನಾಳೆ ಆಗ್ಬೇಕಾಯ್ತಲ್ಲ ಸೋಲಿಸಲಾಕೆ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ರಿಂದ ನಮಗೆ ಸರ್ಕಾರ ಓದುತ್ತೆ ಮಾಜಿ ಆಗಿದ್ದ ಅವರೆಲ್ಲ ಆರಿಸಿ ಬಂದಿದ್ರು ನಾವು ಸರ್ಕಾರನಾಗಿರ್ತೀವಿ ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯ ಗಳು ಯಾವುವು ಆ ಕೈಗಳು ಎರಡದವೋ ನಾಲ್ಕು ಅದಾವೋ ಅವ್ರು ನಿನ್ನೆ ಚರ್ಚೆ ಆಗಿದ್ರೆ ಪಾಪರು ಈಗ ಸಾಂತ್ವನ ಹೇಳಕ್ಕೆ ನೀವು ಸೋತಿಯ ನಾ ಇಲ್ಲೆಲ್ಲ ಹೊಂದಾಣಿಕೆ ಮಾಡಿ ಈ ಪಾಪನ ನೀವು ಎರಡು ವರ್ಷದ ನಂತರ ಎರಡು ವರ್ಷದ ನಂತರ ಈಗ ಬೇಕಾಗಿತ್ತು ನಮ್ಮ ಶಕ್ತಿ ನೀವು ನೀವು ಏನಿದ್ರಲ್ಲ ಈ ಒಂದು ಹತ್ನಾಡ್ರವ ಗುಂಪನ ಬೇಡ್ರಿ ನಿಷ್ಠಾವಂತ ಬಿ ಜೆ ಪಿಯ ಗುಂಪಿನ ಪರಿಣಾಮದಿಂದ ಮಾಜಿ ಶಾಸಕರಿಗೆ ಗೌರವ ಸಿಕ್ತು ಹೊಡಿರಿಲ್ಲ ನಾವು ಪಕ್ಕ ಕೊಡೋದಿಲ್ಲ ಆ ಮಾಧ್ಯಮರಿ ನಿಮಗೂ ಗೌರವ ಇವೆಲ್ಲ ಬಕಪಿಸಲಾಗಿಟ್ಟು ಹೋರಾಟ ಮಾಡಕತ್ತಾರ ಇದಕ್ಕೆ ಬೆದರಿ ಮಾಜಿ ಶಾಸಕರು ವಿಶ್ವಾಸ ತಗೋವಂಥ ಕೆಲಸ ಏನಾದರೂ ಆಗಿದ್ರೆ ಅದು ನಿಷ್ಠಾವಂತ ಬಿ ಜೆ ಪಿ ರಮೇಶ್ ಜಾರಕಿಹೊಳಿ ಯತ್ನಾಳು ಲಿಂಬಾವಳಿ ಬಣದ ಪರಿಣಾಮ ಅನ್ನೋಂಥದ್ದು ಇವತ್ತಿನ ನೀವು ನೋಡಿರಿ ನೀವತ್ತು ನಿಜನಿ ತಾನೇನು ಹೊಡೆದ್ರೆ ಹೊಡಿರಿ ಎತ್ನಾಳ ಗುಂಪಿಗೆ ಭಾರಿ ಹಿನ್ನಡೆ ಒಂದು ನೂರ ಹತ್ತು ಮಾಜಿ ಶಾಸಕರು ಒಂದು ನೂರ ಹತ್ತು ಮಂದಿ ಎಲ್ಲಿದ್ದಾರೆ ಎಲ್ಲಿ ತೋರ ಲೆಕ್ಕ ಕೊಡ್ರಿ ಬಾಧ್ಯಮದವರೇ ಕೊಡಿರಿ ತುಂಬ ಹೊಡಿದಾನೆ ಅವ್ರು ಅವ್ರ ಅಕ್ಕಿ ಕೊಟ್ಕೊಳ್ಳಿ ನನಗೆ ಕರ್ನಾಟಕದಾಗ ನೂರ ಹತ್ತು ಮಂದಿ ಮಾಜಿ ಶಾಸಕವರೆಲ್ಲ ಗೊತ್ತಿಲ್ಲ ಬಿ ಜೆ ಪಿ ಕಾಂಗ್ರೆಸ್ ಜೆ ಡಿ ಎಸ್ ನೀವು ಹೊಡೆದ್ರಿ ಎರಡು ದಿವಸ ವೈಭವ ತೋರಿಸಿದ್ರಿ ಇವತ್ತು ಇವತ್ತು ಏನು ಹೊಡ್ರಿ ಅಂದ್ರೆ ಈ ಗುಂಪಿನ ಪರಿಣಾಮವಾಗಿ ಮಾಜಿ ಶಾಸಕರಿಗೆ ಗೌರವ ಸಿಗುವಂಥ ಕೆಲಸ ಬಿ ಜೆ ಪಿಯಲ್ಲಿ ಆಯಿತು ನಿಮ್ಗೆ ಗೌರವ ಬರ್ತಾ ಮಾಧ್ಯಮ ನಮ್ಮ ಕಾನೂನು ಮಂತ್ರಿಗಳು ಹೇಳಿದ್ದಾರೆ ಜಗದಂಬಿಕಾ ಪಾಲ್ ಅವ್ರು ಹೇಳ್ತಾರೆ ಅಮಿತ್ ಶಾ ಅವರು ಸಹಿತ ಸಂದೇಶ ಕೊಟ್ಟಾರೆ ಇದು ಏನು ಮಾಹಿತಿ ಕೊಟ್ಟರೆ ಒಳ್ಳೇದಿದೆ ಇಡೀ ದೇಶಾದ್ಯಂತ ಒಕ್ಕಪ್ಪದ ಕರಾಳ ಇವತ್ತು ನೋಡ್ರಿ ನಿನ್ನೆಲ್ಲಿ ಮೊನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳ್ಯಾರ ಅದೇನು ಇವತ್ತು ಇದು ನಡೀಲಕ್ಕಲ್ರಿ ಅಲ್ಲಿ ದೊಡ್ಡದು ತುಂಬ ಮೇಳ ಅದನ್ನೂ ಒಕ್ಕಪ್ಪ ಒಂದು ಇಂಚ್ ಕೊಡೋದಲ್ಲ ಕೇಳ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹಂಗೆ ನಾವು ಹೇಳ್ತೀವಿ ನಾವು ಎತ್ತೇನು ಹೋರಾಟ ಮಾಡಕತ್ತೀವಿ ಭಾರತ ದೇಶದ ಒಂದು ಇಂಚುನು ಒಕ್ಕಪ್ಪಕ್ಕೆ ಬಿಟ್ಟು ಕೊಡೋದಿಲ್ಲ ಇದು ನಮ್ಮದು ಸನಾತನ ಹಿಂದೂ ಧರ್ಮದ ಬ ಭೂಮಿದು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಲಗಾ ಹೊಡಿಯಲ್ಲಿ ಜಮೀರ್ ಅಹಮದ್ ಖಾನ್ ಲಗಾ ಹೊಡಿಯಲಿ ನಾವು ಕೇಂದ್ರದಲ್ಲಿ ತಿದ್ದುಪಡಿ ತರ್ತೀವಿ ಎಲ್ಲ ಒಕ್ಕಪಾಸ್ತಿಯನ್ನು ವಾಪಸ್ ತಗೊಂಡು ಹಿಂದುಳಿದವರಿಗೆ ದಲಿತರಿಗೆ ಮನೆ ಯು